Shri ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ Srinivas Guruji ಯ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನೋಡಿ, ಮಾಸ ಭವಿಷ್ಯಗಳಲ್ಲಿ July ಮಾಸ ಭವಿಷ್ಯ. ಈ July ಅಂದ ತಕ್ಷಣವೇ ನಮಗೆ ಗೊತ್ತಾಗತ್ತೆ Ashada Masa. Ashada Masa ಜೂನ್ ಇಪ್ಪತ್ತೈದನೇ ತಾರೀಕೆ ಸ್ಟಾರ್ಟ್ ಆಗುತ್ತೆ. ಜೂನ್ ಇಪ್ಪತ್ತೈದನೇ ತಾರೀಕು ಸ್ಟಾರ್ಟ್ ಆಗುವಂತಹ Ashada Masa July ಇಪ್ಪತ್ನಾಲ್ಕನೇ ತಾರೀಕಿನವರೆಗೂ Ashada Masa ಇರುತ್ತೆ. ಆಷಾಢ ಮಾಸದಲ್ಲಿ ಮುಖ್ಯವಾಗಿ ಆಡಿ ಶುಕ್ರವಾರ, ಆಡಿ ಮಾಸ ಅನ್ನುವಂತಹ ಪದ್ಧತಿಗಳು ಬಂದಿದೆ. ಈ ಆಷಾಢ ಮಾಸದಲ್ಲಿ ಲಕ್ಷ್ಮೀ ಪೂಜೆ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆಯುತ್ತೆ. ಅದರಲ್ಲಿ ಜೂನ್ ಇಪ್ಪತ್ತೊಂಬತ್ತನೇ ತಾರೀಕು ಶುಕ್ರನ ಸ್ಥಾನ ಬದಲಾವಣೆ ಸಿಗುತ್ತೆ ನಿಮಗೆ. ಶುಕ್ರನ ಸ್ಥಾನ ಬದಲಾವಣೆ, ಮೇಷರಾಶಿಯಲ್ಲಿ ಇದ್ದಂತಹ ಶುಕ್ರ ಸ್ವಕ್ಷೇತ್ರನಾದಂತಹ ತನ್ನ ಸ್ವಂತ ಮನೆಯ ಆದಂತಹ ವೃಷಭ ರಾಶಿಗೆ ಶುಕ್ರನ ಪ್ರವೇಶವಾಗುತ್ತೆ. ಶುಕ್ರನ ಪ್ರವೇಶದಿಂದ ಎಷ್ಟೋ ಗ್ರಹಗತಿಗಳಲ್ಲಿ ಅನುಕೂಲಗಳು, ಅನಾನುಕೂಲಗಳು, ಎಷ್ಟೋ ರಾಶಿಗೆ ಶುಭ ಮತ್ತು ಅಶುಭಗಳು ಆರಂಭವಾಗುತ್ತೆ. ಅದರಲ್ಲಿ ಮುಖ್ಯವಾಗಿ ಈ ಮಾಸ ಭವಿಷ್ಯದಲ್ಲಿ ಮೇಷರಾಶಿಗೆ ನಾವು ತೆಗೆದುಕೊಂಡಾಗ ಮೇಷರಾಶಿಗೆ ಗೊತ್ತಿದೆ, ಸಾಡೆ ಸಾತ್ ಆರಂಭವಾಗಿದೆ. ಜೊತೆಯಲ್ಲಿ ಗುರುಬಲವು ಇಲ್ಲದಂತಹ ವಾತಾವರಣದಲ್ಲಿ ಕೂಡಿರುವಂತಹ ಸಂದರ್ಭದಲ್ಲಿ ಈ ಮೇಷರಾಶಿಗೆ ಶುಕ್ರನ ಎರಡನೆಯ ಸ್ಥಾನ ಅವರಿಗೆ ಲಾಭದಾಯಕವಾದಂಥ ಸ್ಥಾನವಾಗುತ್ತೆ. ತಿಂಗಳಲ್ಲಿ July ತಿಂಗಳಿನಲ್ಲಿ ಮೇಷರಾಶಿಯವರಿಗೆ ಇಲ್ಲ ಸಲ್ಲದ ಅಪವಾದಗಳು, ಅಪನಿಂದನೆಗಳು, ಕಲಹಗಳು, ಗೊಂದಲಗಳು, ಬೇರೆ ಬೇರೆ ಮನಸ್ತಾಪಗಳು, ಕಷ್ಟದ ವಾತಾವರಣಗಳಲ್ಲಿ ಕೂಡಿದಂತಹ ಮೇಷರಾಶಿಯವರಿಗೆ ಒಂದು ರೀತಿಯಾದಂತಹ ಮಾಡುವಂಥ ಕೆಲಸ ಕೈಂಕರ್ಯಗಳಲ್ಲಿ ಹಣಕಾಸಿನ ಅನುಕೂಲಗಳಾಗುವಂತಹ ವಾತಾವರಣ ಸೃಷ್ಟಿಯಾಗುತ್ತೆ ಶುಕ್ರನ ಬಲದಿಂದ. ಜೊತೆಯಲ್ಲಿ ಕೋರ್ಟು ಕಚೇರಿಗಳ ವ್ಯವಹಾರಗಳೇನಾದರೂ ಇಟ್ಕೊಂಡಿದ್ರೆ ಅದರಲ್ಲಿ ಸಾಧಾರಣವಾದಂತಹ ಒಂದು ರೀತಿಯಾದಂತಹ ಮನಸ್ಸಿಗೆ ನೆಮ್ಮದಿಯಾದಂತಹ ವಾತಾವರಣಗಳನ್ನು July ತಿಂಗಳು ನಿಮಗೆ ಶುಕ್ರಗ್ರಹನ ಅನುಗ್ರಹದಿಂದ ನಿಮಗೆ ಕೂಡಿ ಬರುತ್ತೆ. ಮೇಷರಾಶಿಯವರಿಗೆ ಇತ್ತಗೆ ಗುರುಬಲವೂ ಇಲ್ಲ, ಶನಿಬಲವೂ ಇಲ್ಲ, ನಮ್ಮನ್ನು ಕಾಪಾಡುವಂತಹ ವಾತಾವರಣಗಳು ಎಲ್ಲಿದೆ, ಹಾಗೆ ನಮ್ಮ ಕಷ್ಟಗಳಿಗೆ ಸ್ಪಂದಿಸುವಂತಹ, ಕಷ್ಟಗಳಿಗೆ ಸ್ವಲ್ಪ ವಾತಾವರಣಗಳು ಬದಲಾವಣೆಗಳಾಗುವಂತಹ ವಾತಾವರಣಗಳು ಮೇಷರಾಶಿಯವರಿಗೆ ಶುಕ್ರಗ್ರಹ ಒಂದು ರೀತಿಯಾದಂತಹ ಅದೃಷ್ಟದ ರೀತಿಯಲ್ಲಿ ನಿಮಗೆ ಸಿಗ್ತಾರೆ. ಈ ಶುಕ್ರಗ್ರಹನ ಬಲ ನಿಮಗೆ July ತಿಂಗಳು ಆದಷ್ಟೂ ಸಹ ಹಣಕಾಸಿನ ಗೊಂದಲಗಳಿಂದ ವಿಮುಕ್ತರಾಗ್ತೀರಿ. ಹಣಕಾಸಿನ ನೆರವು ಸಿಗುವಂತಹ ವಾತಾವರಣಗಳು ನಿಮಗೆ ಸೃಷ್ಟಿಯಾಗುತ್ತೆ. ನಾನು ಆಗಲೇ ಹೇಳ್ದಂಗೆ ಯಾವುದಾದ್ರೂ ಸರ್ಕಾರಿ ಕೆಲಸಗಳಲ್ಲಿ, ಸರ್ಕಾರಿ ಸಂಬಂಧಪಟ್ಟಂಥ ವ್ಯವಹಾರದಲ್ಲಿ ಅಡೆತಡೆಗಳಿದ್ದರೆ ಸ್ವಲ್ಪ ನಿಮಗೆ ಅನುಕೂಲಗಳಾಗುವಂತಹ ವಾತಾವರಣಗಳು July ತಿಂಗಳು ಮೇಷರಾಶಿಗೆ ಒಂದು ರೀತಿಯಾದಂಥ ಅನುಗ್ರಹಕ್ಕೆ ನೀವೆಲ್ಲರೂ ಪ್ರಾಪ್ತರಾಗ್ತೀರಿ ಅಂತ ಸಂದರ್ಭದಲ್ಲಿ ಹೇಳ್ಬೋದು. ಮೇಷರಾಶಿಯವರು ಆದಷ್ಟು ಸಹ ಮಹಾಲಕ್ಷ್ಮಿ ಉಪಾಸನೆ, ನಿಮ್ಮ ಗ್ರಾಮದೇವರ ಪೂಜೆ ಪುನಸ್ಕಾರಗಳಿಂದ ನಿಮಗೆ ಇನ್ನೂ ಅನುಗ್ರಹಗಳಾಗುವಂಥ ವಾತಾವರಣಗಳು ಮೇಷರಾಶಿಗೆ ಸಿಗುತ್ತೆ ಅಂತ ಹೇಳ್ಬೋದು.